Dear brothers and sisters, I wish you all Merry Christmas.
ಪ್ರಿಯ ಸಹೋದರ ಸಹೋದರಿಯರೇ, ನಿಮಗೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ನಾನು ತಿಳಿಸುವವಳಾಗಿದ್ದೇನೆ.
Here, the promise verse says in Isaiah 11:1 like this.
ಯೆಶಾಯ 11:1 ವಚನದಲ್ಲಿ ವಾಗ್ದಾನ ವಚನವು ಹೀಗೆ ಹೇಳುತ್ತದೆ,
Then a shoot, the Messiah, will spring from the stump of Jesse.
ಈಶಾಯನ ಬುಡದಿಂದ ಒಂದು ಚಿಗುರು ಒಡೆಯುವುದು,
That is David's father, and a branch from his roots will bear fruit.
ಅಂದರೆ ದಾವೀದನ ತಂದೆಯಿಂದ ಅದರ ಬೇರಿನಿಂದ ಹೊರಟ ತಳಿರು ಫಲಿಸುವುದು.
Here, stump symbolizes the fallen state of David's royal line after Babylonian exile.
ಇಲ್ಲಿ ಬುಡವು ದಾವೀದನ ಬಾಬೆಲ್ ಗಡಿಪಾರಿನ ನಂತರ ರಾಜಮನೆತನದ ಪತನವನ್ನು ಸೂಚಿಸುತ್ತದೆ.
Here, stump signifies death.
ಇಲ್ಲಿ ಬುಡವು ಮರಣವನ್ನು ಸೂಚಿಸುತ್ತದೆ.
But then God has the ability to bring life from death.
ಆದರೆ ದೇವರಿಗೆ ಸತ್ತು ಹೋದದ್ದರಿಂದ ಜೀವವನ್ನು ತರುವ ಸಾಮರ್ಥ್ಯವಿದೆ.
Jesus came into this world to give life and life in abundance.
ಜೀವವು ಇರಬೇಕೆಂತಲೂ ಅದು ಸಮೃದ್ಧಿಯಾಗಿರಬೇಕೆಂತಲೂ ಯೇಸು ಈ ಲೋಕಕ್ಕೆ ಬಂದನು.
Jesus is the long-awaited branch from the stump of Jesse.
ಈಶಾಯನ ಬುಡದಿಂದ ಹೊರಟ ಕೊಂಬೆಗಳಲ್ಲಿ ಬಹು ನಿರೀಕ್ಷಿತ ಕೊಂಬೆಯಿಂದ ಜನಿಸಿದ ಚಿಗುರೇ ಯೇಸುವಾಗಿದ್ದಾನೆ.
David's royal line declined and decreased.
ದಾವೀದನ ರಾಜಮನೆತನ ಕುಗ್ಗುತ್ತಾ ಇಳಿಯುತ್ತಾ ಹೋಯಿತು.
But then again the Lord gave Jesus the throne of David.
ಆದರೆ ದಾವೀದನ ರಾಜಕಿರೀಟವನ್ನು ದೇವರು ಯೇಸುವಿಗೆ ನೀಡಿದನು.
Jesus, how did he bring life into the world?
ಯೇಸು ಈ ಲೋಕಕ್ಕೆ ಹೇಗೆ ಜೀವವನ್ನು ತಂದನು?
Jesus, the branch, hung on a cross,
ಕೊಂಬೆಯಾದ ಯೇಸುವು ಕ್ರೂಜೆಯಲ್ಲಿ ತೂಗಾಡಿದನು.
and he banished the sins of the whole world.
ಈ ಲೋಕದ ಪಾಪಗಳನ್ನು ಸಂಪೂರ್ಣವಾಗಿ ತೊಲಗಿಸಿದನು.
The Bible says the wages of sin is death.
ಸತ್ಯವೇದ ಹೇಳುತ್ತದೆ, ಪಾಪವು ಕೊಡುವ ಸಂಬಳ ಮರಣ.
But then the Lord brought life from death, dear friend.
ಈ ಮರಣದಿಂದ ಯೇಸುವು ಜೀವವನ್ನು ತಂದನು.
The stump became a branch.
ಬುಡವು ಕೊಂಬೆಯಾಗಿ ಮಾರ್ಪಟ್ಟಿತು.
And he bore fruits.
ಮತ್ತು ಆತನು ಫಲ ಕೊಟ್ಟನು.
Here the fruit represents the transformative impact of Jesus' ministry.
ಯೇಸುವಿನ ಸೇವೆಯ ಬಲವಾದ ಕಾರ್ಯವನ್ನು ಈ ಫಲವು ಸೂಚಿಸುತ್ತದೆ.
The despised tree of David at last sent forth a shoot which grew into a tree whose leaves were for the healing of all nations.
ದಾವೀದನ ತಿರಸ್ಕರಿಸಲಾದ ಮರವು ಚಿಗುರೊಡೆದು ಮರವಾಗಿ ಈ ಲೋಕದ ಎಲ್ಲಾ ಜನಾಂಗಗಳನ್ನು ಗುಣಪಡಿಸಿತು. ಹೌದು, ಯೇಸುವು ಎಲ್ಲರ ಪಾಪಗಳನ್ನು ತೊಲಗಿಸಿದನು.
The shoot from the stump reminds me that a situation can look dead in the natural,
ಬುಡದಿಂದ ಹೊರಟ ಚಿಗುರು ನನಗೆ ಈ ವಿಷಯವನ್ನು ನೆನಪಿಸುತ್ತದೆ. ಸ್ವಾಭಾವಿಕವಾಗಿ ಸಂಗತಿಗಳು ಸತ್ತು ಹೋದಂತೆ ಭಾಸವಾಗಬಹುದು,
but God can still call forth life.
ಆದರೆ ದೇವರು ಅವುಗಳಿಗೆ ಜೀವವನ್ನು ಕರೆಯಬಲ್ಲನು.
No matter what your life may look like,
ನಿಮ್ಮ ಜೀವಿತವು ಹೇಗೆ ಬೇಕಾದರೂ ಕಾಣುತ್ತಿರಬಹುದು,
you can still have life.
ಆದರೂ ನೀವು ಜೀವವನ್ನು ಪಡೆಯಲು ಸಾಧ್ಯ.
Do not be discouraged.
ಆದ್ದರಿಂದ ಧೈರ್ಯಗುಂದದಿರಿ, ಬಿಟ್ಟು ಬಿಡಬೇಡಿರಿ.
Never give up. You may think that there is no way out.
ನೀವು ನೆನೆಸುತ್ತಿರಬಹುದು, ನನ್ನ ಮುಂದೆ ದಾರಿಯೇ ಇಲ್ಲ ಎಂದು,
The enemy has won.
ವೈರಿಯು ಜಯಪಡೆದಿದ್ದಾನೆ ಎಂಬುದಾಗಿ ನೀವು ನೆನೆಸುತ್ತಿರಬಹುದು.
But God is not done, dear friend.
ಆದರೆ ದೇವರು ಮುಗಿಸಲಿಲ್ಲ ಸ್ನೇಹಿತರೆ.
He is still working in your life.
ನಿಮ್ಮ ಜೀವಿತದಲ್ಲಿ ಇನ್ನೂ ಕೆಲಸ ಮಾಡುತ್ತಿದ್ದಾನೆ.
He is bringing every dead things into life.
ಎಲ್ಲ ಸತ್ತು ಹೋದ ಸಂಗತಿಗಳಿಗೆ ಜೀವವನ್ನು ದೇವರು ನೀಡುತ್ತಿದ್ದಾನೆ ಪ್ರಿಯರೇ.
Your healing will spring forth into life.
ನೀವು ವಾಸಿಯಾಗಿರುವುದು ಚಿಗುರೊಡೆದು ಜೀವವನ್ನು ಪಡೆಯುವುದಕ್ಕಾಗಿ.
The Bible says it will be quickly done by God.
ಸತ್ಯವೇದ ಹೇಳುತ್ತದೆ, ಇದು ದೇವರಿಂದ ಬಹುಬೇಗನೆ ಆಗುವುದು ಎಂಬುದಾಗಿ.
Don't say that everything is finished.
ಎಲ್ಲವೂ ಮುಗಿಯಿತು ಎಂಬುದಾಗಿ ಹೇಳಬೇಡಿರಿ.
God is still working in your life.
ನಿಮ್ಮ ಜೀವಿತದಲ್ಲಿ ದೇವರು ಇನ್ನೂ ಕಾರ್ಯ ಮಾಡುತ್ತಿದ್ದಾನೆ.
That's why Jesus came into this world, dear friend.
ಅದಕ್ಕಾಗಿಯೇ ಯೇಸು ಈ ಲೋಕಕ್ಕೆ ಬಂದನು. ನನ್ನ ಪ್ರಿಯ ಸ್ನೇಹಿತರೆ,
I would like to share a testimony for your encouragement.
ನಿಮ್ಮನ್ನು ಪ್ರೋತ್ಸಾಹಪಡಿಸುವುದಕ್ಕಾಗಿ ಒಂದು ಸಾಕ್ಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ.
A brother called Selvaraj and his wife Annal Valliammal from Tirupur, they have testified.
ತಿರುಪೂರ್ನಲ್ಲಿರುವ ಸಹೋದರ ಸೆಲ್ವರಾಜ್ ಮತ್ತು ಅವರ ಪತ್ನಿ ಅನ್ನಾಲ್ ವಲ್ಲಿಯಮ್ಮಾಳ್ ಎಂಬವರು ಸಾಕ್ಷಿಯನ್ನು ಹೀಗೆ ಹೇಳುತ್ತಾರೆ.
In the year 2018, Sister Valliammal went through terrible pain in her heart.
2018ರಲ್ಲಿ ಸಹೋದರಿ ವಲ್ಲಿಯಮ್ಮಾಳ್ ಇವರ ಎದೆಯಲ್ಲಿ ಒಂದು ದೊಡ್ಡ ನೋವು ಕಾಣಿಸಿಕೊಂಡಿತು.
When they went to a private hospital, they said there's bleeding in the heart.
ಇದಕ್ಕಾಗಿ ಖಾಸಗಿ ಆಸ್ಪತ್ರೆಗೆ ಹೋದಾಗ ಅವರು ಹೇಳಿದರು, ಹೃದಯದಿಂದ ರಕ್ತಸ್ರಾವವಾಗಿದೆ ಎಂದು,
And they said you need to be operated.
ಶಸ್ತ್ರಕ್ರಿಯೆ ಆಗಬೇಕು ಎಂಬುದಾಗಿ ಹೇಳಿದರು.
But then they said if we do the surgery, there is no guarantee for your life.
ನಾವು ಈ ಶಸ್ತ್ರಕ್ರಿಯೆ ಮಾಡಿದರೂ ಕೂಡ ನಿಮ್ಮ ಜೀವಕ್ಕೆ ನಾವು ಖಚಿತತೆಯನ್ನು ನೀಡಲಿಕ್ಕೆ ಆಗುವುದಿಲ್ಲ ಅಂದರು.
She may live only for few months.
ಕೆಲವೇ ತಿಂಗಳುಗಳ ಕಾಲ ನೀವು ಬದುಕಬಹುದು.
They were thoroughly broken.
ಇದರಿಂದಾಗಿ ಅವರ ಮನಸ್ಸು ಒಡೆದು ಹೋಯಿತು.
Then they went to another hospital.
ಇನ್ನೊಂದು ಆಸ್ಪತ್ರೆಗೆ ಅವರು ಹೋದರು.
There also they did not give her hope.
ಅಲ್ಲಿ ಕೂಡ ಅವರು ನಿರೀಕ್ಷೆಯನ್ನು ನೀಡಲಿಲ್ಲ.
They said you have to spend 8 lakhs for this.
ಅವರು ಹೇಳಿದರು, ಇದಕ್ಕಾಗಿ ನೀವು 8 ಲಕ್ಷ ಖರ್ಚು ಮಾಡಬೇಕು ಎಂದು.
Out of fear, the sister began to take only medicines for 6 years.
ಇದರ ಹೆದರಿಕೆಯಿಂದಾಗಿ ಅವರು 6 ವರ್ಷಗಳ ಕಾಲ ಔಷಧಿಯನ್ನು ಮಾತ್ರ ತೆಗೆದುಕೊಂಡರು.
One day they happened to meet their friend.
ಒಂದು ದಿನ ತನ್ನ ಸ್ನೇಹಿತಳನ್ನು ಭೇಟಿಯಾದರು.
And the sister told them, why can't you go to the Bethesda Prayer Center?
ಆ ಸಹೋದರಿ ಕೇಳಿದರು, ನೀವು ಯಾಕೆ ಬೆಥೆಸ್ದಾ ಪ್ರಾರ್ಥನಾ ಕೇಂದ್ರಕ್ಕೆ ಹೋಗಬಾರದು?
As they went there, they were prayed over by a prayer warrior.
ಅವರು ಅಲ್ಲಿಗೆ ಹೋದಾಗ ಪ್ರಾರ್ಥನಾ ವೀರರು ಅವರಿಗಾಗಿ ಪ್ರಾರ್ಥಿಸಿದರು.
After that, they took scan continuously for 7 years.
ಅದರ ನಂತರ ಅವರು 7 ವರ್ಷಗಳ ಕಾಲ ಸ್ಕ್ಯಾನಿಂಗ್ ಮಾಡಿಸುತ್ತಿದ್ದರು.
And to surprise, the swelling inside got reduced little by little.
ಅವರು ಆಶ್ಚರ್ಯಪಡುವ ರೀತಿಯಲ್ಲಿ ಕ್ರಮೇಣವಾಗಿ ಸ್ವಲ್ಪ ಸ್ವಲ್ಪ ಆ ಬಾವು ಕಡಿಮೆಯಾಯಿತು.
The doctors were amazed to see this.
ವೈದ್ಯರುಗಳು ಇದನ್ನು ನೋಡಿ ಅಚ್ಚರಿಗೊಂಡರು.
Finally, the doctor said, there is no danger at all.
ಕೊನೆಯದಾಗಿ ವೈದ್ಯರು ಹೇಳಿದರು, ಯಾವುದೇ ಅಪಾಯವಿಲ್ಲ,
Your wife is completely fine.
ನಿಮ್ಮ ಪತ್ನಿ ಸಂಪೂರ್ಣವಾಗಿ ಗುಣಮುಖರಾಗಿದ್ದಾರೆ ಎಂದು.
Miraculously, the sister is healed completely today.
ದೇವರ ಕೃಪೆಯಿಂದ ಯಾವುದೇ ಶಸ್ತ್ರಕ್ರಿಯೆ ಇಲ್ಲದೆ ಅದ್ಭುತವಾಗಿ ಸಹೋದರಿ ವಾಸಿಯಾಗಿದ್ದಾರೆ.
Her whole family is blessed today.
ಈಗ ಸಂಪೂರ್ಣ ಕುಟುಂಬವು ಆಶೀರ್ವದಿಸಲ್ಪಟ್ಟಿದೆ.
And they came to the prayer center and thanked God finally.
ಅವರು ಪ್ರಾರ್ಥನಾ ಕೇಂದ್ರಕ್ಕೆ ಬಂದು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ.
Praise be to God.
ದೇವರಿಗೆ ಸ್ತೋತ್ರವಾಗಲಿ.
Thanks to the indescribable gift who is Jesus.
ವರ್ಣಿಸಲಶಕ್ಯವಾದ ಉಡುಗೊರೆಯಾದ ಯೇಸುವಿಗಾಗಿ ದೇವರಿಗೆ ಸ್ತೋತ್ರವಾಗಲಿ.
The branch, the Messiah, has come into this world to give you healing and miracles.
ಕೊಂಬೆಯಾದ ಮೆಸ್ಸೀಯನು ಈ ಲೋಕಕ್ಕೆ ನಿಮಗೆ ಅದ್ಭುತವನ್ನು, ಸ್ವಸ್ಥತೆಯನ್ನು ನೀಡಲು ಬಂದಿದ್ದಾನೆ.
May the Lord's resurrection power come upon you today.
ಇಂದು ಯೇಸುವಿನ ಪುನರುತ್ಥಾನದ ಶಕ್ತಿಯು ನಿಮ್ಮ ಮೇಲೆ ಇಳಿದು ಬರಲಿ.
Father, those who are sick, Lord, even today, as we are celebrating your birth, let resurrection happen, Lord.
ತಂದೆಯೇ, ಯಾರು ಅನಾರೋಗ್ಯದಲ್ಲಿದ್ದಾರೋ ನಾವು ನಿನ್ನ ಜನನವನ್ನು ಆಚರಿಸುವಾಗ ಅವರಲ್ಲಿ ನಿನ್ನ ಪುನರುತ್ಥಾನವು ನಡೆಯಲಿ ಎಂಬುದಾಗಿ ಬೇಡುತ್ತೇವೆ.
Let dead organs be resurrected in Jesus' name.
ಸತ್ತು ಹೋದ ಎಲ್ಲ ಅಂಗಾಂಗಗಳು ಯೇಸುವಿನ ನಾಮದಲ್ಲಿ ಪುನರುತ್ಥಾನವಾಗಲಿ.
Those who have weak eyes, let the eyes be healed in Jesus' name.
ಬಲಹೀನವಾದ ಕಣ್ಣುಗಳು ಯೇಸುವಿನ ನಾಮದಲ್ಲಿ ವಾಸಿಯಾಗಲಿ.
You are healed today.
ಆದರೆ ಇಂದು ನೀವು ವಾಸಿಯಾಗಿದ್ದೀರಿ.
No more battle.
ಇನ್ನು ಯುದ್ಧವು ಬೇಡ.
The Lord's hand is coming and healing you right now.
ದೇವರ ಹಸ್ತವು ನಿಮ್ಮ ಮೇಲೆ ಬಂದು ಗುಣಪಡಿಸಿದೆ.
Touch your people and heal them, Lord.
ನಿನ್ನ ಜನರನ್ನು ಮುಟ್ಟಿ ಗುಣಪಡಿಸು ದೇವರೇ.
No surgery should be needed, Lord.
ಯಾವುದೇ ಶಸ್ತ್ರಕ್ರಿಯೆಯ ಅಗತ್ಯ ಅವರಿಗಿರಬಾರದು.
Medically, doctors may try their level best.
ವೈದ್ಯಕೀಯವಾಗಿ ವೈದ್ಯರುಗಳು ಬಹಳ ಪ್ರಯತ್ನ ಪಡಬಹುದು.
But then today, let your healing hand come and touch them and heal them, Lord.
ಆದರೆ ನಿನ್ನ ಸ್ವಸ್ಥತೆಯ ಹಸ್ತವು ಇಂದು ಅವರ ಮೇಲೆ ಬಂದು ಸ್ವಸ್ಥಪಡಿಸಲಿ.
Let a miracle happen.
ಅದ್ಭುತವು ನಡೆಯಲಿ ದೇವರೇ.
Heal them, Lord.
ಸ್ವಸ್ಥಪಡಿಸು ದೇವರೇ.
Heal their heart.
ಹೃದಯವನ್ನು ವಾಸಿ ಮಾಡು.
Heal their uterus.
ಗರ್ಭಕೋಶವನ್ನು ವಾಸಿ ಮಾಡು.
Let every dead organ come alive in Jesus' name.
ಸತ್ತು ಹೋದ ಅಂಗಾಂಗಗಳು ಯೇಸುವಿನ ನಾಮದಲ್ಲಿ ಜೀವವನ್ನು ಪಡೆಯಲಿ.
Let the hands and the legs begin to operate right now.
ಕೈಗಳು ಕಾಲುಗಳು ಯೇಸುವಿನ ನಾಮದಲ್ಲಿ ಚಲಿಸಲ್ಪಡಲಿ.
Let all the stiffness in their bodies be healed.
ದೇಹದಲ್ಲಿನ ಎಲ್ಲ ಬಿಗಿತನವು ವಾಸಿಯಾಗಲ್ಪಡಲಿ.
Let your abundant life come upon them, Lord.
ನಿನ್ನ ಹೇರಳವಾದ ಜೀವವು ಅವರ ಮೇಲೆ ಬರಲಿ ಕರ್ತನೆ.
The doctors might have given up hope,
ವೈದ್ಯರು ಯಾವುದೇ ಭರವಸೆ ನೀಡಿರಲಿಕ್ಕಿಲ್ಲ,
but then you can do it, Lord.
ಆದರೆ ಅದನ್ನು ನೀನು ಮಾಡಬಲ್ಲೆ ದೇವರೇ.
Let a miracle happen.
ಅದ್ಭುತವು ನಡೆಯಲಿ.
Let them come back to life.
ಮರಳಿ ಜೀವವನ್ನು ಪಡೆಯಲಿ.
Thank you, Lord.
ಸ್ತೋತ್ರ ಕರ್ತನೆ.
Let the cancers be healed.
Cancer ರೋಗವೂ ಕೂಡ ಗುಣವಾಗಲಿ.
Let the infections be healed.
ಎಲ್ಲ ಸೋಂಕುಗಳು ವಾಸಿಯಾಗಲಿ.
Let the wounds be healed.
ಗಾಯಗಳು ಗುಣವಾಗಲಿ.
Let the arthritis problem be healed.
ಸಂಧಿವಾತ ರೋಗವೂ ಕೂಡ ವಾಸಿಯಾಗಲ್ಪಡಲಿ.
Thank you for touching them and healing them, Lord.
ಅವರನ್ನು ಮುಟ್ಟಿ ವಾಸಿ ಮಾಡುವುದಕ್ಕಾಗಿ ಸ್ತೋತ್ರ ಕರ್ತನೆ.
In Jesus' name.
ಯೇಸುವಿನ ನಾಮದಲ್ಲಿ.
God bless you, dear friend.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.
The Lord's resurrection power has come upon you.
ದೇವರ ಪುನರುತ್ಥಾನದ ಶಕ್ತಿಯು ನಿಮ್ಮ ಮೇಲೆ ಇಳಿದಿದೆ.
Rise up and be healed.
ಎದ್ದೇಳಿ ಮತ್ತು ಸ್ವಸ್ಥತೆಯನ್ನು ಪಡೆದುಕೊಳ್ಳಿರಿ.
God bless you, dear friend.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.